ಎಲ್ರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಎಸ್ ಬಿ, ಇತಿಹಾಸ ಸಹ ಪ್ರಾಧ್ಯಾಪಕ, ಸರ್ಕಾರಿ ಕಲಾ ಕಾಲೇಜು, ಚಿತ್ರದುರ್ಗ. ಇವತ್ತು ನಾನು KSET ಎರಡು ಸಾವಿರದ ಇಪ್ಪತ್ತೈದು ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆಯ ಪತ್ರಿಕೆ ಒಂದು, ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತಹ ಕೆಲವು ಮಾಹಿತಿಗಳನ್ನು, ಅದು ಪಠ್ಯಕ್ರಮ ಯಾವ ರೀತಿ ಇರುತ್ತೆ ಮತ್ತು ಯಾವ್ಯಾವ ಘಟಕಗಳಿಗೆ ಯಾವ ರೀತಿ ಸಿದ್ಧತೆಯನ್ನು ಮಾಡಿಕೊಳ್ಳೋದು ಸೂಕ್ತ ಆಗುತ್ತೆ ಮತ್ತು ಒಟ್ಟಾರೆಯಾಗಿ KSET ಪರೀಕ್ಷೆಗೆ ಆರಂಭಿಕ ದಿನಗಳಲ್ಲಿ, ಅಂದರೆ ಈಗ ಸೆಪ್ಟೆಂಬರ್ ಹದಿನೆಂಟು ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಇದೆ. ಈಗಿಂದನೇ ಸಿದ್ಧತೆ ಮಾಡಿಕೊಳ್ಳೋರಿಗೆ ಆರಂಭಿಕವಾಗಿ ಯಾವ ರೀತಿ ಎಚ್ಚರಿಕೆಯಿಂದ ಸಿದ್ಧತೆಯನ್ನು ಕೈಗೊಳ್ಳಬಹುದಾಗಿದೆ ಅನ್ನೋದ್ರ ಬಗ್ಗೆ ಕೆಲವು ಅಂಶಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಬರ್ತಾ ಇದ್ದೀನಿ. ಮೊದಲನೇದಾಗಿ KSET ಪರೀಕ್ಷೆ, ಇದರಲ್ಲಿ ಪ್ರತಿ ಅಭ್ಯರ್ಥಿ ಎರಡು ಪತ್ರಿಕೆಗಳಲ್ಲಿ ಭಾಗವಹಿಸಬೇಕಾಗತ್ತೆ. ಪತ್ರಿಕೆ ಒಂದು, ಅದು ಸಾಮಾನ್ಯ ಪತ್ರಿಕೆ ಅಂತ ಕರಿತೀವಿ. ಅದನ್ನು ಪೂರ್ತಿಯಾಗಿ ಹೇಳೋದಾದರೆ ಬೋಧನೆ ಮತ್ತು ಸಂಶೋಧನಾ ನೈಪುಣ್ಯದ ಸಾಮಾನ್ಯ ಪತ್ರಿಕೆ. ಈ ಸರಿ ಏನು ಮೂವತ್ತ ಮೂರು ವಿಷಯಗಳಲ್ಲಿ KSET ಪರೀಕ್ಷೆ ನಡೀತಾ ಇದೆ. ಆ ಮೂವತ್ತ್ ಮೂರು ವಿಷಯಗಳ ಪರೀಕ್ಷೆ ಅಭ್ಯರ್ಥಿಗಳು ಸಹ ಈ ಒಂದು ಪತ್ರಿಕೆ ಕಡ್ಡಾಯವಾಗಿರುತ್ತೆ. ಇದು ಐವತ್ತು ಪ್ರಶ್ನೆಗಳ ಮತ್ತು ಒಟ್ಟು ನೂರು ಅಂಕಗಳ ಪತ್ರಿಕೆಯಾಗಿರುತ್ತೆ. ಇದರ ಯಾವುದೇ ಥರದ ನೆಗೆಟಿವ್ ಮಾರ್ಕಿಂಗ್ ಅಥವಾ ಋಣಾತ್ಮಕ ಅಂಕಗಳು ಇರೋದಿಲ್ಲ. ಅದೇ ರೀತಿ ಎರಡನೇ ಪತ್ರಿಕೆ ಆಯಾ ವಿಷಯದಲ್ಲಿ ನಡೆಸಲ್ಪಡುತ್ತೆ. ಅದರಲ್ಲಿ ಒಟ್ಟು ನೂರು ಪ್ರಶ್ನೆಗಳು ಮತ್ತು ಇನ್ನೂರು ಅಂಕಗಳಿರುತ್ತೆ. ಅದರಲ್ಲಿ ಸಹ ಯಾವುದೇ ರೀತಿಯ ಋಣಾತ್ಮಕ ಅಥವಾ ನೆಗೆಟಿವ್ ಅಂಕಗಳು ಇರೋದಿಲ್ಲ. ಹೀಗಾಗಿ ಈ ಪತ್ರಿಕೆಯಲ್ಲಿ ಅಥವಾ ಈ ಒಂದು ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯೋದಕ್ಕೆ ಒಟ್ಟು ಮುನ್ನೂರು ಅಂಕಗಳಿಗೆ ಎಷ್ಟು ಅಂಕಗಳನ್ನ ಪಡೆಯಲಾಗುತ್ತೆ ಅನ್ನೋದನ್ನ ಆಧರಿಸುತ್ತೆ. ಅಂದ್ರೆ ಪತ್ರಿಕೆ ಒಂದರಲ್ಲಿ ಕನಿಷ್ಠ ಇಷ್ಟು ಅಂಕ ಮತ್ತು ಪತ್ರಿಕೆ ಎರಡರಲ್ಲಿ ಕನಿಷ್ಠ ಇಷ್ಟು ಅಂಕಗಳು ಅಂತ ಇರೋದಿಲ್ಲ. ಉದಾಹರಣೆಗೆ ಪತ್ರಿಕೆ ಒಂದರಲ್ಲಿ ಐವತ್ತು ಅಂಕಗಳನ್ನು ಗಳಿಸಿ, ಪತ್ರಿಕೆ ಎರಡರಲ್ಲಿ ನೂರ ಐವತ್ತು ಅಂಕಗಳನ್ನು ಗಳಿಸಿ, ಒಟ್ಟಾರೆ ಇನ್ನೂರು ಗಳಿಸಿದ್ರು ಸಹ ಅದನ್ನ ಒಟ್ಟಾರೆ ಇನ್ನೂರು ಅಂಕಗಳು ಅಂತ ಪರಿಗಣಿಸಲಾಗುತ್ತೆ. ಅಥವಾ ಪತ್ರಿಕೆ ಒಂದರಲ್ಲಿ ಎಂಬತ್ತು ಅಂಕಗಳು ಗಳಿಸಿ ಪತ್ರಿಕೆ ಎರಡರಲ್ಲಿ ಎಂಬತ್ತು ಅಂಕಗಳನ್ನು ಗಳಿಸಿದ್ರು ಸಹ ಒಟ್ಟಾರೆ ನೂರ ಅರವತ್ತು ಅಂಕಗಳು ಅಂತ ಅದನ್ನ ಪರಿಗಣಿಸಲಾಗುತ್ತೆ. ಕಳೆದ ಭಾನುವಾರ ನಾನು ನಿಮ್ಮ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಈ ಪರೀಕ್ಷೆಯಲ್ಲಿ ಅರ್ಹತೆ ಅಥವಾ ಎಲಿಜಿಬಿಲಿಟಿಯನ್ನ ಗಳಿಸ್ಕಂತ ಗಳಿಸುವಂತಹ ಕನಿಷ್ಠ ಅಂಕಗಳ ಬಗ್ಗೆ ಹೇಳಬೇಕಾದ್ರೆ ಇದೇ ಮಾತನ್ನ ಹೇಳಿದ್ದೆ. ಒಟ್ಟು ಮುನ್ನೂರು ಅಂಕಗಳಿಗೆ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು ಶೇಕಡ ನಲವತ್ತರಷ್ಟು ಅಂದ್ರೆ ನೂರ ಇಪ್ಪತ್ತು ಅಂಕಗಳನ್ನು ಗಳಿಸಬೇಕಾಗತ್ತೆ ಮತ್ತು ಉಳಿದಂತಹ ಎಲ್ಲ ಅಭ್ಯರ್ಥಿಗಳು ಶೇಕಡ ಮೂವತ್ತೈದರಷ್ಟು ಅಂದ್ರೆ ನೂರ ಆರು ಅಂಕಗಳನ್ನು ಗಳಿಸಬೇಕಾಗತ್ತೆ ಅನ್ನೋ ಮಾತನ್ನ ನಿಮ್ ಜೊತೆ ನಾನು ಹಂಚ್ಕೊಂಡಿದ್ದೆ. ಈಗ ಪತ್ರಿಕೆ ಒಂದು ಇದು ಸಾಮಾನ್ಯವಾಗಿ ಸಾಮಾನ್ಯ ಪತ್ರಿಕೆಯಾಗಿದ್ದು ಎಲ್ಲ ವಿಷಯದ ಅಭ್ಯರ್ಥಿಗಳಿಗೆ ಅನ್ವಯ ಆಗೋದ್ರಿಂದಾಗಿ ಇವತ್ತು ನಾನು ಆ ಪತ್ರಿಕೆಯ ಬಗ್ಗೆ ಒಂದು ಪರಿಚಯವನ್ನ ಮತ್ತೆ ಘಟಕವಾರು ಯಾವ ರೀತಿ ಯಾವ್ಯಾವ ವಿಷಯಗಳನ್ನ ನೋಡ್ಕೋಬೇಕಾಗತ್ತೆ ಮತ್ತೆ ಯಾವ ರೀತಿ ಸಿದ್ಧತೆ ಇದ್ರೆ ಒಳ್ಳೆಯದು ಅನ್ನೋದನ್ನ ನಿಮ್ ಜೊತೆ ಹೇಳ್ತೇನೆ.
ಇದರಲ್ಲಿ ಒಟ್ಟು ಹತ್ತು ಘಟಕಗಳಿರುತ್ತೆ. ಹತ್ತು ಘಟಕಗಳಿರುತ್ತೆ. ಪ್ರತಿ ಘಟಕದಿಂದ ಐದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಪ್ರತಿ ಘಟಕದಿಂದ ಐದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಅಂದರೆ ಐದು ಇಂಟು ಹತ್ತು ಐವತ್ತು ಪ್ರಶ್ನೆಗಳು. ಹಾಗಾಗಿ ಎಲ್ಲ ಘಟಕಕ್ಕೂ ಕೂಡ ಸಮಾನವಾದಂತಹ ಪ್ರಾಮುಖ್ಯತೆ ಇರುತ್ತೆ. ಯಾವುದೋ ಒಂದು ಘಟಕದಿಂದ ಹೆಚ್ಚು ಪ್ರಶ್ನೆಗಳು, ಯಾವುದೋ ಒಂದರಿಂದ ಕಡಿಮೆ ಪ್ರಶ್ನೆಗಳು ಅನ್ನೋದಿಲ್ಲ. ಪ್ರತಿ ಘಟಕದಿಂದ ಐದು ಪ್ರಶ್ನೆಗಳು ಕಡ್ಡಾಯವಾಗಿ, ಹೆಚ್ಚು ಪ್ರಶ್ನೆಗಳು ಇರೋದಿಲ್ಲ, ಕಡಿಮೆ ಪ್ರಶ್ನೆಗಳು ಇರೋದಿಲ್ಲ. ಹೀಗಾಗಿ ಎಲ್ಲ ಘಟಕಗಳನ್ನು ಸಹ ಬ್ಯಾಲೆನ್ಸ್ ಮಾಡಿಕೊಂಡು, ಅಂದರೆ ಸಮತೋಲನ ಮಾಡಿಕೊಂಡು ಸಿದ್ಧತೆ ಮಾಡ್ಕೊಳ್ಬೇಕಾಗುತ್ತೆ. ಹತ್ತು ಘಟಕಗಳು ಯಾವುವು ಅಂದರೆ ಬೋಧನಾ ನೈಪುಣ್ಯತೆ, ಎರಡನೇದು ಸಂಶೋಧನಾ ನೈಪುಣ್ಯತೆ, ಮೂರನೇದು ಪ್ಯಾರಾವನ್ನು ಸಂಕ್ಷೇಪಿಸ್ತಕ್ಕಂಥದ್ದು ಅಥವಾ ಕಂಪ್ರಹೆನ್ಷನ್, ನಾಲ್ಕನೇದು ಸಂವಹನ ಅಥವಾ ಕಮ್ಯುನಿಕೇಷನ್, ಐದನೇ ಘಟಕ ಗಣಿತೀಯ ಸಾಮರ್ಥ್ಯ ಅಥವಾ ಮ್ಯಾಥಮೆಟಿಕಲ್ ರೀಸನಿಂಗ್, ಆರನೇ ಘಟಕ ತಾರ್ಕಿಕ ಸಾಮರ್ಥ್ಯ ಅಥವಾ ಲಾಜಿಕಲ್ ರೀಸನಿಂಗ್, ಏಳನೇ ಘಟಕ ಡೇಟಾ ಇಂಟರ್ಪ್ರಿಟೇಷನ್ ಅಥವಾ ದತ್ತಾಂಶಗಳ ವಿಶ್ಲೇಷಣೆ, ಎಂಟನೇ ಘಟಕ ಇನ್ಫಾರ್ಮೇಷನ್ ಅಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ, ಒಂಬತ್ತನೇ ಘಟಕ ಜನತೆ ಅಭಿವೃದ್ಧಿ ಮತ್ತು ಪರಿಸರ ಪೀಪಲ್ ಡೆವಲಪ್ಮೆಂಟ್ ಅಂಡ್ ಎನ್ವಿರಾನ್ಮೆಂಟ್ ಮತ್ತು ಹತ್ತನೇ ಘಟಕ ಹೈಯರ್ ಎಜುಕೇಷನ್ ಸಿಸ್ಟಮ್ ಉನ್ನತ ಶಿಕ್ಷಣ ವ್ಯವಸ್ಥೆ. ಒಂದೊಂದಾಗಿ ನೋಡ್ತಾ ಹೋಗೋಣಂತೆ. ಘಟಕ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ಅಥವಾ ಬೋಧನಾ ನೈಪುಣ್ಯತೆಯಲ್ಲಿ ನಾವು ಗಮನಿಸಬೇಕಾಗಿರೋ ಮತ್ತು ತಿಳ್ಕೊಳ್ಬೇಕಾಗಿರೋ ಅಂಶಗಳು. ಈ ಮೊದಲನೇ ಘಟಕ ಏನಿದೆ ಅಲ್ವಾ, ಈ ಮೊದಲನೇ ಘಟಕ ಥಿಯರಿ ಬೇಸ್ಡ್. ಅಂದರೆ ಇದರಲ್ಲಿ ನಾವು ಸಿದ್ಧಾಂತಗಳನ್ನು, ಕಲ್ಪನೆಗಳನ್ನು ಅಧ್ಯಯನ ಮಾಡಬೇಕಾಗುತ್ತೆ. ಬಹುತೇಕ ಇದರಲ್ಲಿ ಶಾರ್ಟ್ ಕಟ್ಗಳು ಅನ್ನೋದು ಕಡಿಮೆ. ಆದರೆ ನಿಮೆನಿಕ್ಸ್ ಅಂತ ಏನು ಕರಿತೀವಲ್ವ, ನಿಮೆನಿಕ್ಸ್ ಅಂತ ಅಂದ್ರೆ ನೆನ್ಪಿಟ್ಕೊಳ್ಳೋದಕ್ಕೆ ಕೆಲವು ಶಾರ್ಟ್ ಫಾರ್ಮ್ಸ್ ಮಾಡ್ಕೊಳ್ತೀವಲ್ಲ, ಮೊದಲನೇ ಅಕ್ಷರಗಳನ್ನು ಸೇರಿಸಿ ಈ ಥರದ ನಿಮೋನಿಕ್ಗಳನ್ನು ನಾವಿಲ್ಲಿ ಬಳಸ್ಕೊಂಡು ಇದರಲ್ಲಿರೋ ಅಂಶಗಳನ್ನು ನೆನ್ಪಿಟ್ಕೊಳ್ಬಹುದಾಗಿದೆ. ಇದರಲ್ಲಿ ಫಾರ್ಮುಲಾಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಸಿದ್ಧಾಂತಗಳು, ಕಲ್ಪನೆಗಳು ಮತ್ತು ವಿಧಾನಗಳು ಇವುಗಳಿಗೆ ಸಂಬಂಧಪಟ್ಟಂತಹ ಅಂಶಗಳು ಜಾಸ್ತಿ ಇರುತ್ತೆ ಮೊದಲನೇ ಘಟಕದಲ್ಲಿ. ಬಹುತೇಕ ಬಿ ಎಡ್ ಮತ್ತು ಎಂ ಎಡ್ ಅಧ್ಯಯನ ಮಾಡಿರೋರಿಗೆ ಈ ಒಂದು ಘಟಕ ಸುಲಭ ಅನಿಸ್ಬೋದು. ಯಾಕಂದ್ರೆ ಅದರಲ್ಲಿ ಅವರು ಬೋಧನೆ ಮತ್ತು ಬೋಧನಾ ವಿಚಾರಗಳು, ಬೋಧನಾ ಸಿದ್ಧತೆ ಇವುಗಳಿಗೆ ಸಂಬಂಧಪಟ್ಟಂತೆ ಬಹು ಅಂಶಗಳನ್ನು ಅವರು ಅಧ್ಯಯನ ಮಾಡಿರ್ತಾರೆ. ಹಾಗಾದ್ರೆ ಇದರಲ್ಲಿ ಯಾವ್ಯಾವ ಅಂಶಗಳನ್ನು ನಾವು ನೋಡಬೇಕಾಗತ್ತೆ? ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಕಲ್ಪನೆಗಳು ಮತ್ತು ವ್ಯಾಖ್ಯಾನಗಳು, ಅಂದರೆ ಅದರಲ್ಲಿ ಬೋಧನೆ, ಕಲಿಕೆ ಮತ್ತು ಶಿಕ್ಷಣದ ವಿಧಾನಗಳು, ಪಠ್ಯಕ್ರಮ ಮತ್ತು ಕರಿಕ್ಯುಲಮ್ ಅಂತ ಏನು ಕರಿತೀವಿ, ಒಟ್ಟಾರೆ ಪಠ್ಯಕ್ರಮ, ತರಬೇತಿಗಳು ಅಂದರೆ ಮೈಕ್ರೋ ಟೀಚಿಂಗ್ ಮತ್ತು ಬೇರೆ ಬೇರೆ ರೀತಿಯ ಬೋಧನಾ ವಿಧಾನಗಳಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಇಲ್ಲಿ ತಿಳಿದಿರಬೇಕಾಗತ್ತೆ. ಇನ್ನು ಬೋಧನೆಯ ಉದ್ದೇಶಗಳು ಅದನ್ನು ನಾವು ತಗೋಬೇಕಾಗತ್ತೆ. ಅದರಲ್ಲಿ ಪ್ರಮುಖವಾಗಿ ಕೆಲವು ಸಿದ್ಧಾಂತಗಳಿದಾವೆ. ಬ್ಲೂಮ್ಸ್ ಸಿದ್ಧಾಂತಗಳು ಮತ್ತು ಗಾಸ್ ಮತ್ತು ಬ್ರಿಡ್ಜ್ ಸಿದ್ಧಾಂತಗಳು, ಕೆಲವು ಮಾದರಿಗಳಿರ್ತವೆ. ಅಂದರೆ ಬೋಧಕ ಕೇಂದ್ರಿಕ ಬೋಧನಾ ಕೇಂದ್ರಿತ ಮಾದರಿ, ಕಲಿಕಾ ಅಥವಾ ಕಲಿಕಾರ್ಥಿಯ ಕೇಂದ್ರಿತ ಮಾದರಿ, ಅಂದರೆ ಶಿಕ್ಷಕ ಕೇಂದ್ರಿತ ಮಾದರಿ ಮತ್ತು ವಿದ್ಯಾರ್ಥಿ ಕೇಂದ್ರಿತ ಮಾದರಿಗಳು, ಮತ್ತು ಬೇರೆ ಬೇರೆ ಹಂತದ ನೆನಪು ಮತ್ತು ಅರ್ಥ ಮಾಡಿಕೊಳ್ಳೋ ಮತ್ತು ಪ್ರತಿಫಲಿಸ್ತಕ್ಕಂಥ ವಿಧಾನಗಳು, ಅವುಗಳ ಲಕ್ಷಣಗಳು ಮತ್ತು ಒಬ್ಬ ವಿದ್ಯಾರ್ಥಿಯ ಕಲಿಕೆ ಮತ್ತು ಒಂದು ಶಿಕ್ಷಣ ಸಂಸ್ಥೆಗೆ ಬೇಕಾಗಿರ್ತಕ್ಕಂತಹ ಕನಿಷ್ಠ ಅವಶ್ಯಕತೆಗಳು ಮತ್ತು ಪರಿಸರ, ಪ್ರಭಾವಶಾಲಿ ಬೋಧನಾ ಅಭ್ಯಾಸಗಳು, ಇಂತಹ ಸಾಕಷ್ಟು ಅಂಶಗಳನ್ನು ಇಲ್ಲಿ ಗಮನಿಸಬೇಕಾಗತ್ತೆ. ಅಂದರೆ ಬೋಧನೆಯ ಉದ್ದೇಶಗಳು ಏನು ಅನ್ನೋದರ ವಿವಿಧ ಕಲ್ಪನೆಗಳನ್ನು ನಾವಿಲ್ಲಿ ತಿಳಿದಿರಬೇಕಾಗತ್ತೆ. ಇನ್ನು ಅದರ ನಂತರದಲ್ಲಿ ಒಬ್ಬ ಶಿಕ್ಷಕ ಕಲಿಕೆಯನ್ನ ವಿದ್ಯಾರ್ಥಿಗೆ ಮನಮುಟ್ಟೋ ಥರ ಹೇಳೋದಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳು, ಅಂದರೆ ನಾವು ಟೀಚಿಂಗ್ ಏಡ್ಸ್ ಅಂತ ಕರಿತೀವಿ. ಟೀಚಿಂಗ್ ಏಡ್ಸ್ಲಿ ಯಾವ ಎಷ್ಟು ವಿಧಾನಗಳಿರುತ್ತೆ, ಬೋಧನಾ ವಿಧಾನದಲ್ಲಿ ಎಷ್ಟು ಥರ ಇರುತ್ತೆ, ಕಲಿಕೆಯ ಪರಿಸರದಲ್ಲಿ ಎಷ್ಟು ಥರ ಇರುತ್ತೆ, ಮತ್ತು ಬೇರೆ ಬೇರೆ ರೀತಿಯ ಮಾದರಿಗಳು ಇದರಲ್ಲಿ ಯಾವ ರೀತಿ ತಮ್ಮ ತಮ್ಮ ಸಿದ್ಧಾಂತಗಳನ್ನು ಮತ್ತು ಬೇರೆ ಬೇರೆ ರೀತಿ ಶಿಕ್ಷಣ ತಜ್ಞರು ಯಾವ ರೀತಿ ತಮ್ಮ ಕಲ್ಪನೆಗಳನ್ನು, ಸೂತ್ರಗಳನ್ನು ಮುಂದೆ ಇಟ್ಟಿದ್ದಾರೆ ಅನ್ನೋದನ್ನು ಗಮನಿಸಬೇಕಾಗುತ್ತೆ. ಅದರ ಜೊತೆಗೇನೆ ವಿದ್ಯಾರ್ಥಿಯ ಬೇರೆ ಬೇರೆ ರೀತಿಯ ಪರಿಸರಗಳು ಅಂತ ನಾನು ಈಗಾಗಲೇ ಹೇಳಿದೆ. ಅಂದರೆ ಶೈಕ್ಷಣಿಕ ಪರಿಸರ, ಸಾಮಾಜಿಕ ಮತ್ತು ಬೌದ್ಧಿಕ ಮತ್ತು ನಾವೇನು ಎಮೋಷನಲ್ ಕೋಶಂಟ್ ಅಂತ ಏನು ಕರಿತೀವಲ್ವ, ಅಂತಹ ಅಂಶಗಳಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಸಿದ್ಧಾಂತಗಳು ಕೂಡ ನಾವಿಲ್ಲಿ ನೋಡ್ಕೋಬೇಕಾಗುತ್ತೆ. ಅದರ ಜೊತೆ ಜೊತೆಗೇನೆ ಇತ್ತೀಚೆಗೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಆಗ್ತಾ ಆಗ್ತಾ ಇರೋ ಬದಲಾವಣೆಗಳನ್ನು ಸಹ ಇಲ್ಲಿ ನಾವು ಗಮನಿಸ್ತೇವೆ. ಅಂತಂದ್ರೆ ಈಗ ಹೈಬ್ರಿಡ್ ಲರ್ನಿಂಗ್ ಅಂತ ಕರಿತೀವಿ, ಆನ್ಲೈನ್ ಟೀಚಿಂಗ್, ಆಫ್ಲೈನ್ ಟೀಚಿಂಗ್, ಅದೇ ರೀತಿ ಆನ್ಲೈನ್ ಟೀಚಿಂಗ್ನಲ್ಲಿರ್ತಕ್ಕಂಥ ವಿಧಾನಗಳು, ಪ್ಲಾಟ್ಫಾರ್ಮ್ಗಳು, ಅದೇ ರೀತಿ ಆಫ್ಲೈನ್ ಟೀಚಿಂಗಲ್ಲಿರ್ತಕ್ಕಂಥ ವಿಧಾನಗಳು, ಅಲ್ಲಿ ಬಳಸ್ತಕ್ಕಂಥ ಬೋಧನಾ ಉಪಕರಣಗಳು ಮತ್ತು ಅಲ್ಲಿಯ ಸಿದ್ಧಾಂತಗಳು. ಅದೇ ಥರದಲ್ಲಿನೇ ಇವುಗಳಿಗೆ ಸಹಾಯಕವಾಗ್ತಕ್ಕಂತಹ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು, ಅದರ ಜೊತೆಗೇನೆ ಯು ಜಿ ಸಿ, ನ್ಯಾಕ್ ಮುಂತಾದ ಸಂಸ್ಥೆಗಳಿಂದ ರೂಪಿಸಲ್ಪಟ್ಟಂಥ ಕಲಿಕಾ ಪ್ಲಾಟ್ಫಾರ್ಮ್ಗಳು ಅಂತ ಏನು ಕರಿತೀವಿ. ಉದಾಹರಣೆಗೆ ಸ್ವಯಂ, ಸ್ವಯಂಪ್ರಭಾ, ಮೂಕ್ಸ್ ಅನ್ನೋವು, ಮತ್ತು ಈಗ ಈಗ ಶೋಧ್ ಗಂಗಾ ಅಂತ ಒಂದು ವೆಬ್ಸೈಟ್ ಇದೆ, ಆ ಥರದವು ಸೆಮಿನಾರ್, ಗ್ರೂಪ್ ಡಿಸ್ಕಷನ್. ಅಂದರೆ ಇವನ್ನ ನಾನು ಬ್ರೀಫಾಗಿ ಹೇಳೋದಾದ್ರೆ ದೊಡ್ಡ ಗುಂಪಿನಲ್ಲಿ ಅಧ್ಯಯನ ಮಾಡ್ತಕ್ಕಂಥ ವಿಧಾನಗಳು, ಅಂದರೆ lecture, team working, T V presentation ಅಥವಾ ಆನ್ಲೈನ್ ಕ್ಲಾಸಸ್ ಅಥವಾ ಇನ್ನೂ ಕೆಲವಿರ್ತವೆ. ಸಣ್ಣ ಗುಂಪಿನಲ್ಲಿ ಅಧ್ಯಯನ ಮಾಡ್ತಕ್ಕಂಥ ವಿಧಾನ ಅಂದರೆ group discussion, seminar, project method, role play, tuition ಈ ಥರದವು. ಇದು ಕೇಸ್ ಸ್ಟಡಿ, ಇವನು ಕೂಡ ನಾವಿಲ್ಲಿ ತಗೋಬಹುದಾಗಿದೆ. ಹೀಗೆ ಈ ಘಟಕ ಒಂದು ಏನಿದೆ ಬೋಧನಾ ನೈಪುಣ್ಯತೆ, ಈ ಬೋಧನಾ ನೈಪುಣ್ಯತೆಯಲ್ಲಿ ನಾವು ಗಮನಿಸಬೇಕಾಗಿರೋದು ಒಬ್ಬ ಬೋಧಕರಾಗಿ ಬೋಧನೆಯನ್ನು ಮನಮುಟ್ಟೋ ರೀತಿಯಲ್ಲಿ ಮಾಡೋದಕ್ಕೆ ಅಳವಡಿಸ್ಕೊಳ್ಬಹುದಾದಂತಹ ಬಹುತೇಕ ಕ್ರಮಗಳ ಬಗ್ಗೆ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಇನ್ನು ಎರಡನೇದಾಗಿ ಸಂಶೋಧನಾ ಸಾಮರ್ಥ್ಯ ಅಥವಾ ರಿಸರ್ಚ್ ಆಪ್ಟಿಟ್ಯೂಡ್. ಇದರಲ್ಲಿ ಸಂಶೋಧನೆ ಅಂದರೆ ಏನು, ಅರ್ಥ, ವ್ಯಾಖ್ಯಾನಗಳು, ಅದಕ್ಕೆ ಸಂಬಂಧಪಟ್ಟಂತಹ ತತ್ವಗಳು, ಸಿದ್ಧಾಂತಗಳು, ಪ್ರಾಥಮಿಕ ಮತ್ತು ಆನುಷಂಗಿಕ ಆಧಾರಗಳು, ಆಧಾರಗಳ ಸಂಗ್ರಹ, ಆ ಆಧಾರಗಳ ಸಂಗ್ರಹವನ್ನು ಸಂಗ್ರಹದಲ್ಲಿ ಅವನ್ನ ವರ್ಗೀಕರಿಸ್ತಕ್ಕಂಥದ್ದು, ಆ ಆಧಾರಗಳ ವರ್ಗೀಕರಣದಲ್ಲಿ ಅಳವಡಿಸ್ಕೊಳ್ಬಹುದಾದಂತಹ ವಿಧಾನಗಳು ಅಂದರೆ ಪಾಸಿಟಿವ್, ಪೋಸ್ಟ್ ಪಾಸಿಟಿವ್, ಸ್ಟ್ರಕ್ಚರ್, ಈ ಥರ ಬೇರೆ ಬೇರೆ ವಿಧಾನಗಳು, ಮತ್ತು ಸಂಶೋಧನೆಯ ವಿವಿಧ ಪ್ರಕಾರಗಳು. ಸಂಶೋಧನೆ ವಿವಿಧ ಪ್ರಕಾರಗಳು ಅಂತಂದ್ರೆ ಅದು ವಸ್ತುನಿಷ್ಠ ಸಂಶೋಧನೆ ಆಗಿರ್ಬೋದು, ಗುಣಮಟ್ಟ ಸಂಶೋಧನೆ ಆಗಿರ್ಬೋದು, ಮೂಲಭೂತ ಸಂಶೋಧನೆ, ಕ್ರಿಯಾ ಸಂಶೋಧನೆ, ಈ ಥರದಲ್ಲಿ ಅಥವಾ ಐತಿಹಾಸಿಕ ಸಂಶೋಧನೆ, ಈ ಥರ ಬೇರೆ ಬೇರೆ ವಿಧಾನದ ಸಂಶೋಧನಾ ಸಂಶೋಧನೆಯ ಬೇರೆ ಬೇರೆ ವಿಧಾನಗಳು. ಅದೇ ಥರ ಸಮ ಐತಿಹಾಸಿಕ ಸಂಶೋಧನೆ ಮತ್ತು ಕ್ವಾಂಟಿಟೇಟಿವ್ ಅಥವಾ ಕ್ವಾಲಿಟೇಟಿವ್ ಅಂತ ಕರಿತೀವಿ, ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಸಂಶೋಧನಾ ವಿಧಾನಗಳ ಬೇರೆ ಬೇರೆ ಅಂಶಗಳನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಅದೇ ರೀತಿ ಸಂಶೋಧನೆಯ ವಿವಿಧ ಹಂತಗಳನ್ನು ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಪ್ರಶ್ನೆಗಳು ಅದೇ ರೀತಿಯೇ ಬರ್ ಬರ್ತವೆ. ಸಂಶೋಧನೆ ವಿವಿಧ ಹಂತಗಳಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಒಂದು ಸಂಶೋಧನಾ ವಿಷಯವನ್ನು ನಾವು ತಗೊಂಡಾಗ ಮೊದಲು ಸಂಶೋಧನೆಯ ಸಮಸ್ಯೆ ಏನು ಅಂತ ತಗೋಬೇಕಾಗತ್ತೆ. ಸಂಶೋಧನೆ ಸಮಸ್ಯೆ ನಂತರ ಅದರ ಉದ್ದೇಶಗಳು, ಅದರ ನಂತರ ಲಿಟ್ರೇಚರ್ ರಿವ್ಯೂ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆಗಿರ್ತಕ್ಕಂಥ ಅಧ್ಯಯನಗಳು, ಅದಾದಮೇಲೆ ಹೈಪೋಥಿಸಿಸ್ ಅಥವಾ ಕಲ್ಪನೆಯನ್ನ ಕಲ್ಪಿಸ್ಕೊಳ್ಳೋದು, ಅದಾದಮೇಲೆ ಡೇಟಾ ಅಥವಾ ಮಾಹಿತಿಯನ್ನು ಸಂಗ್ರಹಿಸೋದು, ಅವುಗಳನ್ನು ಸಿಂಥಸಿಸ್ ಮಾಡೋದು, ಅದಾದಮೇಲೆ ಸಮ್ಮರಿ ಮಾಡೋದು, ಕನ್ಕ್ಲೂಷನ್ ಮಾಡೋದು. ಈ ರೀತಿ ಸಂಶೋಧನೆ ವಿವಿಧ ಹಂತಗಳಿರುತ್ತೆ. ಈ ಸಂಶೋಧನೆ ವಿವಿಧ ಹಂತಗಳ ಬಗ್ಗೆ ನೋಡಬೇಕಾಗುತ್ತೆ. ಈ ಸ ಈ ಈ ಹಂತಗಳಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ವಿಧಾನಗಳಲ್ಲಿ ಕೂಡ ಪ್ರತಿಯೊಂದು ನಾವು ಸಬ್ ಟಾಪಿಕ್ ಅಂತ ಕರಿತೀವಲ್ಲ, ಅವುಗಳ ವಿವಿಧ ವಿಚಾರಗಳನ್ನು ತಿಳ್ಕೊಬೇಕಾಗತ್ತೆ. ಉದಾಹರಣೆಗೆ ಡೇಟಾ ಕಲೆಕ್ಷನ್ ಅಂತ ಕರಿತೀವಿ. ಈ ಮಾಹಿತಿಯನ್ನ ಸಂಗ್ರಹಿಸೋದ್ರಲ್ಲಿರ್ತಕ್ಕಂಥ ವಿಧಾನಗಳು ನಾವು ಸೆನ್ಸಸ್ ಅಂತ ಕರಿತೀವಿ. ಮತ್ತು ಇದು ಕೆಲವು ಸಾರಿ ಓವರ್ ಆಲ್ ಆಗಿ ಜನರಲ್ ಐಡಿಯಾ ಜನರಲ್ ಅಂತ ತಗೊಳ್ತೀವಿ, ಸ್ಯಾಂಪ್ಲಿಂಗ್ ಅಂತ ಕರಿತೀವಿ, ಮಿಕ್ಸ್ಡ್ ಅಂತ ಕರಿತೀವಿ, ಏರಿಯಾ ಅಥವಾ ಸೀಕ್ವೆನ್ಷಿಯಲ್, ಈ ರೀತಿ ಬೇರೆ ಬೇರೆ ರೀತಿಯ ಮಾಹಿತಿ ಸಂಗ್ರಹಣದ ವಿಧಾನಗಳು ಏನಿದೆ ಅದನ್ನು ನೋಡಬೇಕಾಗತ್ತೆ. ಮತ್ತೆ ಆ ಒಂದು ಮಾಹಿತಿಯನ್ನು ಯಾವ ರೀತಿ ನಾವು ನಮ್ಮ ಸಂಶೋಧನೆಗೆ ಬಳಸ್ಕೊಳ್ತೀವಿ ಅನ್ನೋ ವಿವಿಧ ಅನ ವಿವಿಧ ಏನು ವರ್ಗೀಕರಣದ ಮತ್ತು ತೀರ್ಮಾನದ ವಿಧಾನಗಳು ಅಥವಾ ಜಜ್ಮೆಂಟ್ ಮೆಥಡ್ಸ್ ಅನ್ನ ಇಲ್ಲಿ ನೋಡಬೇಕಾಗುತ್ತೆ. ಎಕ್ಸಾಂಪಲ್ ಈಗ ಅನೋವಾ ಮೆಥಡ್ ಅಂತ ಕರಿತೀವಿ, ಕೋರಿಲೇಷನ್, ರಿಗ್ರೆಷನ್, ಈ ತರ ಬೇರೆ ಬೇರೆ ಡಿಸ್ಟ್ರಿಬ್ಯೂಷನ್, ಮೀನ್, ಸ್ಕ್ಯೂನೆಸ್, ಈ ತರ ಬೇರೆ ಬೇರೆ ವಿಷಯಗಳನ್ನು ನಾವು ನೋಡಬೇಕಾಗುತ್ತೆ. ಅದರ ಜೊತೆಗೆ ಸಂಶೋಧನೆಯ ಜೊತೆಗೆ ಕೆಲವು ಚಟುವಟಿಕೆಗಳನ್ನು ನಾವು ನಡೆಸ್ತೀವಿ. ಅವು ಯಾವುವು ಅಂದ್ರೆ ಥೀಸಿಸ್ ಬರೆಯೋದು ಅಥವಾ ಆರ್ಟಿಕಲ್ ಬರೆಯೋದು, ಪೇಪರ್ ಪ್ರೆಸೆಂಟೇಷನ್, ವರ್ಕ್ಶಾಪು, ಸಿಂಪೋಸಿಯಂ, ಈ ಎಲ್ಲದರ ಬಗ್ಗೆ ಕೂಡ ನಾವಿಲ್ಲಿ ಮಾಹಿತಿ ತಿಳ್ಕೊಂಡಿರಬೇಕು. ಅದರ ಜೊತೆ ಜೊತೆಗೆ ನಾವು ಬಿಬ್ಲಿಯೋಗ್ರಫಿ ಅಥವಾ ಪರಾಮರ್ಶನವನ್ನು ಹಾಕೋದ್ರಲ್ಲಿರ್ತಕ್ಕಂಥ ವಿವಿಧ ವಿಧಾನಗಳನ್ನು, ಚಿಕಾಗೋ ಮ್ಯಾನ್ಯಲ್ ವಿಧಾನ, ಎಂ ಎಲ್ ಎ ವಿಧಾನ, ಈ ರೀತಿ ಮತ್ತೆ ಬೇರೆ ಬೇರೆ ಪದಗಳು ಬಳಸ್ತೀವಿ. ಇಬಿಡ್ ಅಂತ, ಓಪಿಟ್ ಅಂತ, ಇಟ್ ಆಲ್ ಅಂತ, ಈ ತರ ಬೇರೆ ಬೇರೆ ಅಬ್ರಿವೇಷನ್ಗಳ ಬಗ್ಗೆ ಕೂಡ ನಾವು ತಿಳಿದಿರಬೇಕಾಗುತ್ತೆ. ಒಟ್ಟಾರೆ ಘಟಕ ಎರಡರಲ್ಲಿ ಸಂಶೋಧನೆ ಅಂದ್ರೆ ಏನು ಅನ್ನೋದ್ರಿಂದ ಹಿಡಿದು ಒಂದು ಸಂಶೋಧನಾ ಪ್ರಬಂಧವನ್ನ ಮಂಡಿಸೋದ್ರವರೆಗೆ ಕೈಗೊಳ್ಳಬಹುದಾದಂತಹ ಎಲ್ಲ ರೀತಿಯ ಅಂಶಗಳ ಬಗ್ಗೆ ಇಲ್ಲಿ ಪ್ರಶ್ನೆಗಳನ್ನು ನಿರೀಕ್ಷಿಸಬಹುದಾಗಿದೆ. ಇನ್ನು ಘಟಕ ಮೂರರಲ್ಲಿ ನಾವು ಗಮನಿಸೋದು ಒಂದು ಪ್ಯಾರಾಗ್ರಾಫ್, ಎರಡು ಅಥವಾ ಮೂರು ಪ್ಯಾರಾಗ್ರಾಫ್ ಅನ್ನು ಕೊಟ್ಟು ಅವುಗಳನ್ನು ಸಂಕ್ಷೇಪಿಸ್ತಕ್ಕಂಥ ಒಂದು ವಿಧಾನ. ಇಲ್ಲಿ ನಮಗೆ ತುಂಬಾ ಸಾರಿ ಅನ್ಸುತ್ತೆ, ಒಂದು ಪ್ಯಾರಾಗ್ರಾಫ್ ಇರುತ್ತೆ, ಕೆಳಗಡೆ ಪ್ರಶ್ನೆಗಳಿರುತ್ತೆ, ಆ ಪ್ರಶ್ನೆಗಳಿಗೆ ಪ್ಯಾರಾಗ್ರಾಫ್ ಅಲ್ಲೇ ಉತ್ತರ ಇರುತ್ತೆ ಅಂತ. ಆದ್ರೆ ಬಹುತೇಕ ಉತ್ತರಗಳು ಕೆಲವು ಸಾರಿ ನೇರವಾಗಿ ಕಂಡು ಬರದೇ ಇರ್ಬೋದು. ಹಾಗಾಗಿ ಕೆಲವು ಕ್ಲೂಗಳನ್ನ ಹೇಳ್ತೀನಿ ನಾನು ನಿಮಗೆ. ಒಂದು, ಪ್ಯಾಸೇಜ್ ಅನ್ನ ಒಂದು ಸಾರಿ ಫಸ್ಟ್ ಇಂದ ಲಾಸ್ಟ್ ವರೆಗೂ ಫಾಸ್ಟ್ ಆಗಿ ನೋಡಿ, ಫಾಸ್ಟ್ ಆಗಿ ಒಂದು ಕಡೆಯಿಂದ ನಾವು ಕ್ವಿಕ್ ರೀಡಿಂಗ್ ಅಥವಾ ಸ್ಕಿಮ್ಮಿಂಗ್ ಅಂತ ಕರೀತೀವಿ, ಅಂದ್ರೆ ಸಾರಾಂಶ ಗ್ರಹಣ. ಸಾರಾಂಶ ಗ್ರಹಣ ಆದ್ಮೇಲೆ ಸಾಧ್ಯ ಆದಷ್ಟು ಒಂದ್ಸರಿ ಫಸ್ಟ್ ಪ್ಯಾರಾ ಮತ್ತೆ ಲಾಸ್ಟ್ ಪ್ಯಾರಾ ನೋಡಿ. ಎರಡು ಮೂರು ಪ್ಯಾರಾಗಳು ಅಥವಾ ಐದು ಆರು ಪ್ಯಾರಾಗಳಿದ್ರು ಸಹ ಮೊದಲನೇ ಪ್ಯಾರಾ ಮತ್ತೆ ಲಾಸ್ಟ್ ಪ್ಯಾರಾ ನೋಡಿ. ಯಾಕೆಂದ್ರೆ ಮೊದಲನೇ ಪ್ಯಾರಾ ಪೀಠಿಕೆ ತರ ಇರುತ್ತೆ, ಕೊನೆ ಪ್ಯಾರಾ ಅದು ಉಪಸಂಹಾರ ತರ ಇರುತ್ತೆ. ಹೀಗಾಗಿ ಫಸ್ಟ್ ಅಂಡ್ ಲಾಸ್ಟ್ ಪ್ಯಾರಾ ಇಂದ ಪ್ರಶ್ನೆಗಳನ್ನ ಕೇಳಿದಾಗ ಅದಕ್ಕೆ ಉತ್ತರಿಸೋದಕ್ಕೆ ಸುಲಭ ಆಗುತ್ತೆ. ಫಸ್ಟ್ ಅಂಡ್ ಲಾಸ್ಟ್ ಪ್ಯಾರಾ ಮೊದಲು ಇಡೀ ಪ್ಯಾರಾ ಒಂದ್ಸರಿ ನೋಡಿ, ನಂತರ ಮೊದಲನೇ ಪ್ಯಾರಾ ಮತ್ತೆ ಕೊನೆ ಪ್ಯಾರಾ ಒಂದ್ಸರಿ ನೋಡಿ. ಅದರ ನಂತರ ಅವಶ್ಯಕತೆ ಬಿದ್ದರೆ ನೀವು ಪ್ರಶ್ನೆಗಳನ್ನ ನೋಡಿದಾಗ ಮತ್ತೊಮ್ಮೆ ಆ ಪ್ಯಾರಾಗ್ರಾಫ್ಗೆ ವಾಪಸ್ ಬಂದು ಅದನ್ನ ಇನ್ನೊಂದ್ಸರಿ ನೋಡೋದು ಉತ್ತಮವಾದಂತಹ ಅಭ್ಯಾಸ ಆಗಿರುತ್ತೆ.
ಇದು ಘಟಕ ಮೂರರ ಒಂದು ಪ್ಯಾರಾಗ್ರಾಫ್ ರೀಡಿಂಗ್ ಬಗ್ಗೆ. ಪ್ಯಾರಾಗ್ರಾಫ್ ರೀಡಿಂಗನ್ನು ನೆಗ್ಲೆಕ್ಟ್ ಮಾಡಬೇಡಿ. ತುಂಬ ಜನ ನಾನು ನಾನು ಗಮನಿಸಿರೋ ಹಾಗೆ ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ. ಅದೇನೋ ಒಂದು ಪ್ಯಾರಾ ಇರುತ್ತೆ ಬಿಡು, ಅದರಲ್ಲಿರೋದು ನೋಡಿ ಹಾಗೆ ಬರೆದ್ರಾಯ್ತು ಅಂತ. ಬಹುತೇಕ ಪ್ರಶ್ನೆಗಳು, ಇದು ಪೋಸ್ಟ್ ಗ್ರಾಜುಯೇಟ್ ಲೆವೆಲ್ ಪರೀಕ್ಷೆ ಆಗಿರೋದ್ರಿಂದ ಬಹುತೇಕ ಪ್ರಶ್ನೆಗಳು ಅಷ್ಟು ಸರಳವಾಗಿ ಮತ್ತು ಸುಲಭವಾಗಿ ಇರಲ್ಲ. ಸ್ವಲ್ಪ ಗಮನಿಸಿ, ಓವರ್ ಕಾನ್ಫಿಡೆನ್ಸ್ ಬೇಡ ಈ ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಂತೆ. ಇನ್ನು ಘಟಕ ನಾಲ್ಕು, ಅದು ಸಂವಹನ ಸಂವಹನ ಅಥವಾ ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟಂತೆ. ಈ ಕಮ್ಯುನಿಕೇಷನ್ ಅಥವಾ ಸಂವಹನದ ಅರ್ಥ, ವ್ಯಾಖ್ಯೆಗಳು, ಅದರ ಉದ್ದೇಶಗಳು, ಅದರ ಸ್ವರೂಪ, ಲಕ್ಷಣಗಳು, ಅದರ ವಿವಿಧ ಕಾರ್ಯಗಳು, ಅದರ ಜೊತೆಗೆ ಕ ಸಂವಹನದ ವಿವಿಧ ವಿಧಾನಗಳು, ಅಂದರೆ ಇಂಟರ್ ಪರ್ಸನಲ್, ಇಂಟ್ರಾ ಪರ್ಸನಲ್, ಸಮೂಹ ಮಾಧ್ಯಮ ಅಥವಾ ನಾವೇನು ಗುಂಪು ಮಾಧ್ಯಮ, ಸಮೂಹ ಮಾಧ್ಯಮ, ಅದೇ ರೀತಿ ವರ್ಬಲ್, ನಾನ್ ವರ್ಬಲ್, ಮೌಖಿಕ, ಅಮೌಖಿಕ, ಶಾಬ್ದಿಕ, ಅಶಾಬ್ದಿಕ, ಫಾರ್ಮಲ್ ಮತ್ತು ಇನ್ಫಾರ್ಮಲ್, ಈ ರೀತಿ ಬೇರೆ ಬೇರೆ ವಿಧಾನಗಳಿದ್ದಾವೆ. ಸಂವಹನದ ಬೇರೆ ಬೇರೆ ವಿಧಾನಗಳ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ಅದೇ ರೀತಿ ಸಂವಹನದ ಪರಿಣಾಮದ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ಅಂದ್ರೆ ಈಗ ಒಂದು ಒಬ್ಬ ಉಪನ್ಯಾಸಕ ಅಥವಾ ಒಬ್ಬ ಉಪನ್ಯಾಸಕ ಒಂದು ಗುಂಪಿನಲ್ಲಿ ಉದ್ದೇಶಿಸಿ ಮಾತನಾಡಿದಾಗ ಅಥವಾ ಒಂದು ತರಗತಿಯಲ್ಲಿ ಉದ್ದೇಶಿಸಿ ಮಾತನಾಡಿದಾಗ ಈ ಥರದಲ್ಲಿ ಪ್ರಶ್ನೆಗಳು ಬರುತ್ತೆ. ಅಂದ್ರೆ ಸಂವಹನ ಸಂವಹನಕ್ಕೆ ಸಂಬಂಧಪಟ್ಟಂತಹ ವಿವಿಧ ಆಯಾಮಗಳನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ಐದನೇ ಘಟಕ ಗಣಿತೀಯ ಏನು ಸಾಮರ್ಥ್ಯ, ಮ್ಯಾಥಮೆಟಿಕಲ್ ರೀಸನಿಂಗ್ ಮತ್ತು ಅಂಡ್ ಆಪ್ಟಿಟ್ಯೂಡ್ ಅಂತ ಇದೆ. ಇಲ್ಲಿ ಇದರಲ್ಲಿ ಯಾವ್ಯಾವ ರೀತಿ ಪ್ರಶ್ನೆಗಳು ಬರುತ್ತೆ ಅನ್ನೋದನ್ನ ನೋಡೋದು ಗಮನಿಸೋದಕ್ಕೆ ನೀವು ಕಳೆದ ಐದು ಅಥವಾ ಆರು ವರ್ಷದ ಪ್ರಶ್ನೆಗಳನ್ನು ಒಂದ್ಸರಿ, ಪ್ರಶ್ನೆ ಪತ್ರಿಕೆಗಳನ್ನು ಒಂದ್ಸಾರಿ ಗಮನಿಸಿ. ಬಹುತೇಕ ಇಲ್ಲಿ ನಮಗೆ ಬರೋದು ನಂಬರ್ ಸೀರೀಸ್ ಪ್ರಶ್ನೆಗಳು ಬರುತ್ತೆ, ನನ್ನ ನಂಬರ್ ಸಂಖ್ಯಾ ಸರಣಿಗಳ ಪ್ರಶ್ನೆಗಳು ಬರುತ್ತೆ, ಕೋಡಿಂಗ್ ಮತ್ತು ಡಿಕೋಡಿಂಗ್ ಪ್ರಶ್ನೆಗಳು ಬರುತ್ತೆ, ಆಮೇಲೆ ಹೋಲಿಕೆ ಅಥವಾ ಸಾಮ್ಯತೆ, ಭಿನ್ನತೆ ಗುರುತಿಸಿ, ಆಮೇಲೆ ಬ್ಲಡ್ ರಿಲೇಷನ್, ಫ್ಯಾಮಿಲಿ ರಿಲೇಷನ್ ಈ ಥರದವು. ಇನ್ನು pure aptitude, math mathematical aptitude ಅಂದರೆ ಭಿನ್ನ ರಾಶಿಗಳು, ಅನುಪಾತ ಮತ್ತು ಅನುಪಾತಗಳು, ಶೇಕಡವಾರು, ಲಾಭ ನಷ್ಟ, ಮತ್ತು ಇಂಟ್ರೆಸ್ಟ್ ಅಂಡ್ ಡಿಸ್ಕೌಂಟಿಂಗ್ ಏನಂತೀವಿ ಅದನ್ನು, ಬಡ್ಡಿ ಮತ್ತು ರಿಯಾಯಿತಿ, ಆ್ಯಂಡ್ ಆವರೇಜ್, ಸರಾಸರಿ, ಕಾಲ ಮತ್ತು ದೂರ, ಟೈಮ್ ಅಂಡ್ ಡಿಸ್ಟೆನ್ಸ್, ಈ ಥರದ ಪ್ರಶ್ನೆಗಳು ಜಾಸ್ತಿ ಬರುತ್ತೆ. ಇದಕ್ಕೆ ಮತ್ತು ವೆನ್ when ಚಿತ್ರಗಳು ಕೂಡ ಇದರಲ್ಲಿ ನಾವು ಗಮನಿಸ್ಬೋದು ಸಾಂದರ್ಭಿಕವಾಗಿ. ಇದಕ್ಕೆ ನನ್ನ ಒಂದು ಅಬ್ಸರ್ವೇಷನ್ ಏನಪ್ಪಾ ಅಂದರೆ, ಘಟಕ ಇದ್ರೂ ನೀವು ಮ್ಯಾಥ ಇದು ಗಣಿತೀಯ ಸಾಮರ್ಥ್ಯದ ಬಗ್ಗೆ ನೀವು ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಥವಾ ಸಾಲ್ವ್ ಮಾಡೋದಕ್ಕೆ ತುಂಬ ಜಾಸ್ತಿ ಕಷ್ಟಪಡೋದು ಬೇಕಾಗಿಲ್ಲ. ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಕರ್ನಾಟಕ ರಾಜ್ಯ ಪಠ್ಯಪುಸ್ತಕಗಳೇನಿದಾವಲ್ವ, ಕ್ಲಾಸ್ ಸಿಕ್ಸ್ ಇಂದ ಕ್ಲಾಸ್ ಟೆನ್ ವರೆಗೆ ಮ್ಯಾಥಮೆಟಿಕ್ಸ್ ಅನ್ನೋ ಸೆಕ್ಷನ್ ಇದೆ ಅಲ್ವಾ, ಆ ಮ್ಯಾಥಮೆಟಿಕ್ಸ್ ಸೆಕ್ಷನ್ ಅಲ್ಲಿ ಅಂಕಗಣಿತ ಮತ್ತು ಬೀಜಗಣಿತ ಈ ಎರಡನ್ನು ನೋಡ್ಕೊಳ್ಳಿ. ರೇಖಾಗಣಿತದ ಅವಶ್ಯಕತೆನ ಅಷ್ಟೊಂದು ಕಂಡು ಬರಲ್ಲ ಇಲ್ಲಿ. ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಗಣಿತದ ಪುಸ್ತಕಗಳಲ್ಲಿನ ಅಂಕಗಣಿತ ಮತ್ತು ಬೀಜಗಣಿತ ಈ ವಿಭಾಗಗಳನ್ನು ನೀವು ಸ್ವಲ್ಪ ಕಣ್ಣಾಡಿಸಿ ಪ್ರಿಪೇರ್ ಆದ್ರಿ ಅಂತಂದ್ರೆ ಈ ಮಾಧ್ಯಮ ಇದ್ರ ಇದರ ಪ್ರಶ್ನೆಗಳಿಗೆ ಉತ್ತರಿಸೋದು ಸುಲಭ ಆಗುತ್ತೆ.
ಇನ್ನು ಆರನೇ ಘಟಕ ತಾರ್ಕಿಕ ಏನು ಏನು ಲಾಜಿಕಲ್ ರೀಸನಿಂಗ್, ತಾರ್ಕಿಕ ಸಾಮರ್ಥ್ಯ. ಇದರಲ್ಲಿ ನಾವು ಕಾಣೋದು ತಾರ್ಕಿಕ ಸಾಮರ್ಥ್ಯದ ಅರ್ಥ, ಅದರ ವಿಧಾನಗಳು, ಅದರಲ್ಲಿರ್ತಕ್ಕಂಥ ಬೇರೆ ಬೇರೆ ತತ್ವಜ್ಞಾನದ ಇಲ್ಲ ಶಾಖೆಗಳು, ಅಂದರೆ ಪ್ರತಿಲೋಮ, ಪ್ರತ್ಯಕ್ಷ, ಉಪಮ, ಶಬ್ದ, ಈ ರೀತಿ ಕೆಲವು ಥಿಯರೀಸ್ ಇದಾವೆ. ನಾವೇನೀಗ ಲಾಜಿಕ್ ಅಥವಾ ತರ್ಕ ತರ್ಕಶಾಸ್ತ್ರ ಅಂತ ಕರಿತೀವಿ. ಈ ತರ್ಕಶಾಸ್ತ್ರದ ಕೆಲವು ಅಂಶಗಳು ಮತ್ತೆ ಕೆಲವು ಸಿದ್ಧಾಂತಗಳಿದಾವೆ. ಆ ಕೆಲವು ಸಿದ್ಧಾಂತಗಳು, ಅದರ ಜೊತೆಗೆ ವೆನ್ ನಕ್ಷೆಗಳು, ಅದಾದ್ಮೇಲೆ ನಾವೇನು ಡಿಡಕ್ಷನ್ ಅಂತ ಕರಿತೀವಲ್ಲ, ಪಾಸಿಟಿವ್, ನೆಗೆಟಿವ್, ಹೈಪೋಥೆಟಿಕಲ್, ಈ ತರ ಬೇರೆ ಬೇರೆ ರೀತಿಯ ಡಿಡಕ್ಷನ್ಸ್. ನೀವು ತಾರ್ಕಿಕ ಅಂಶಗಳು ನಾವು ಯೂಶುವಲಿ ಹೇಳೋದಾದ್ರೆ ನಾವಿದನ್ನ ಜ ಬೇರೆ ಬೇರೆ ಸಾಮಾನ್ಯ ಜ್ಞಾನದ ಪರೀಕ್ಷೆ ಅಥವಾ ಬೇರೆ ಬೇರೆ ಪರೀಕ್ಷೆಗಳ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳಲ್ಲಿ ಸಾಮಾನ್ಯ ಜ್ಞಾನ ಯಾವುದು ಜನರಲ್ ಮೆಂಟಲ್ ಎಬಿಲಿಟಿ ಅಂತ ಕರಿತಾ ಇದ್ವಿ, ಸಾಮಾನ್ಯ ಮಾನಸಿಕ ಸಾಮರ್ಥ್ಯ ಅಂತ. ಬಹುತೇಕ ಆ ಮಟ್ಟದ ಪ್ರಶ್ನೆಗಳನ್ನ ಈ ಒಂದು ಘಟಕದಲ್ಲಿ ನಾವು ಕಾಣಬಹುದು. ಆರನೇ ಘಟಕ ತಾರ್ಕಿಕ ಸಾಮರ್ಥ್ಯದಲ್ಲಿ ನಾವು ಬೇರೆ ಪರೀಕ್ಷೆಗಳಲ್ಲಿನ ಜನರಲ್ ಮೆಂಟಲ್ ಎಬಿಲಿಟಿ ರೀತಿಯ ಪ್ರಶ್ನೆಗಳನ್ನ ನಾವು ಕಾಣಬಹುದಾಗಿದೆ. ಇನ್ನು ಏಳನೇ ಘಟಕ ಡೇಟಾ ಇಂಟರ್ಪ್ರಿಟೇಷನ್ ಅಥವಾ ದತ್ತಾಂಶ ನಿರ್ವಹಣೆ. ಇಲ್ಲಿ ಸಾಮಾನ್ಯವಾಗಿ ಒಂದು ಗ್ರಾಫ್ ಅಥವಾ ಒಂದು ಟೇಬಲ್ ಅನ್ನು ಕೊಟ್ಟಿರ್ತಾರೆ. ಸಾಮಾನ್ಯವಾಗಿ ದತ್ತಾಂಶಗಳನ್ನ ಇಡಬೇಕಾದ್ರೆ, ಅವನು ತೋರಿಸಬೇಕಾದ್ರೆ ಒಂದು ಟೇಬಲ್ ತರ ತೋರಿಸಬಹುದು ಅಥವಾ ಬಾರ್ ಚಾರ್ಟ್ ತರ ತೋರಿಸಬಹುದು, ಪೈ ಚಾರ್ಟ್ ತರ ತೋರಿಸಬಹುದು. ಅಂದ್ರೆ ರೌಂಡ್ ಶೇಪ್ ಅಲ್ಲಿ ಟೇಬಲ್ ಚಾರ್ಟ್, ಲೈನ್ ಚಾರ್ಟ್, ಹೀಗೆ ಬೇರೆ ಬೇರೆ ತರ ತೋರಿಸ್ತಾರೆ. ಆ ಒಂದು ಗ್ರಾಫ್ನ ಆಧಾರದಲ್ಲಿ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ನಾವಿಲ್ಲಿ ಗಮನಿಸಬೇಕಾಗಿರೋದು ಪ್ರಶ್ನೆಯನ್ನ ನೋಡಿ ಪ್ರಶ್ನೆಯಲ್ಲಿ ಕೇಳಿರ್ತಕ್ಕಂಥ ದತ್ತಾಂಶಗಳನ್ನ ಯಾವ ರೀತಿ ಗುರುತಿಸಬೇಕು, ಆ ಗುರುತಿಸಿದಂಥ ದತ್ತಾಂಶಗಳನ್ನ ಒಂದು ಕಡೆ ಬರ್ಕೊಂಡು ಅಥವಾ ಒಂದು ಕಡೆ ಗುರುತು ಹಾಕೊಂಡು ಕೇಳಿರೋ ಪ್ರಶ್ನೆಗೆ ಯಾವ ರೀತಿ ಅದನ್ನ ಸಾಲ್ವ್ ಮಾಡ್ಕೋಬೇಕು ಅನ್ನೋದು. ಬಹುತೇಕ ಈ ಡೇಟಾ ಇಂಟರ್ಪ್ರಿಟೇಷನ್ ಅಲ್ಲಿ ಪ್ರಶ್ನೆಗಳು ತುಂಬಾ ಸರಳವಾಗಿರುತ್ತೆ. ಇಲ್ಲಿ ಹೆಚ್ಚಿನ ಒಂದು ಮ್ಯಾಥಮೆಟಿಕಲ್ ಆಪರೇಷನ್ ನಮಗೆ ಬೇಕಾಗಲ್ಲ. ಅಲ್ಲಿ ನಮಗೆ ಡೇಟಾ ಯಾವುದು, ಮಾಹಿತಿ ಯಾವುದು ಅನ್ನೋದನ್ನ ತಗೊಳ್ಳೋದು. ಎರಡನೇದು ಗರಿಷ್ಠ ಪ್ರಮಾಣದಲ್ಲಿ ಕೇಳಬಹುದಾದಂಥ ಪ್ರಶ್ನೆಗಳು ಅಂದ್ರೆ ಸರಾಸರಿ ಅಥವಾ ಗರಿಷ್ಠ, ಕನಿಷ್ಠ, ಸಮ, ಈ ತರದ ಪ್ರಶ್ನೆಗಳಿರುತ್ತೆ. ಇಲ್ಲಿ ಗಣಿತದ ಸಾಮರ್ಥ್ಯ ಹೆಚ್ಚಾಗಿ ಬೇಕಾಗಲ್ಲ, ಆದ್ರೆ ಸೂಕ್ಷ್ಮ ದೃಷ್ಟಿಯಿಂದ ಮಾಹಿತಿಯನ್ನು ಹೆಕ್ಕಿ ತೆಗಿತಕ್ಕಂಥ ಸಾಮರ್ಥ್ಯ ಬೇಕಾಗತ್ತೆ. ಇನ್ನು ಎಂಟನೇ ಘಟಕ ಇನ್ಫಾರ್ಮೇಷನ್ ಅಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ. ಸಾಮಾನ್ಯವಾಗಿ ನಾವೇನು ಮಾಹಿತಿ ತಂತ್ರಜ್ಞಾನ ಅಂತ ಏನು ಕರಿತೀವಿ, ಈ ಮಾಹಿತಿ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇದರಲ್ಲಿ ನಮಗೆ ಕಂಡುಬರುತ್ತೆ. ಅಂದ್ರೆ computer, internet and online learning, ಮತ್ತೆ ಸರ್ಕಾರದ ವಿವಿಧ ಉಪಕ್ರಮಗಳಲ್ಲಿ I C ಟಿಯನ್ನು ಯಾವ ರೀತಿ ಬಳಸಿಕೊಳ್ಳಲಾಗ್ತದೆ ಅಂತ. ಸಾಮಾನ್ಯವಾಗಿ ಪ್ರಶ್ನೆಗಳು ಒಂದಷ್ಟು ಅಬ್ರಿವೇಷನ್ಗಳ ಮೇಲೆ ಬರುತ್ತೆ. ಎಕ್ಸಾಂಪಲ್, ರ್ಯಾಮ್ ಅಂದ್ರೆ ಏನು, ಆರ್ ಎ ಎಂ ರ್ಯಾಮ್ ವಿಸ್ತರಿಸಿ, ಅಥವಾ ಯು ಎಸ್ ಬಿ ವಿಸ್ತರಿಸಿ, ಪಿ ಡಿ ಎಫ್ ಇದನ್ನು ವಿಸ್ತರಿಸಿ, ಆ ಥರ. ಇಲ್ಲ ಅಂದ್ರೆ ವೆಬ್ಸೈಟ್ಗಳನ್ನು ನಿರ್ವಹಣೆ ಮಾಡ್ತಕ್ಕಂಥ ಡೊಮೈನ್ಗಳನ್ನ ಏನಂತ ಕರೀತಾರೆ ಅಂತಂದೇಳಿ, ಅಥವಾ ಇಮೇಲ್ಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬರುತ್ತೆ. ಸ್ಪ್ಯಾಮ್ ಇಮೇಲ್ ಅಂದ್ರೆ ಏನು, ಅಥವಾ ಇಮೇಲ್ನಲ್ಲಿ ಈ ಕೆಳಕಂಡ ಯಾವುದನ್ನು ಕಳುಹಿಸಲು ಸಾಧ್ಯವಾಗುವುದಿಲ್ಲ, ಈ ರೀತಿ. ಅದನ್ನ ಹೊರತುಪಡಿಸಿ ಆನ್ಲೈನ್ ಅಧ್ಯಯನ ಉಪಕ್ರಮಗಳು ಅಂತ ಕರಿತೀವಿ, ಅಲ್ಲಿ ಮೂಕ್, ಸ್ವಯಂ ಇವಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನಾವಿಲ್ಲಿ ಕಾಣ್ತೇವೆ. ಅದರ ಜೊತೆಗೆ ಕಂಪ್ಯೂಟರ್ ಬೇಸಿಕ್ಸ್ ಅಂತ ಏನು ಕರಿತೀವಿ, ಆ ಪ್ರಶ್ನೆಗಳನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಉದಾ ಎಕ್ಸಾಂಪಲ್ ಹೇಳೋದಾದ್ರೆ ಒಂದು ಟಿ ಬಿ ಒಂದು ಟಿ ಬಿ ಅಂದರೆ ಎಷ್ಟು ಎಂ ಬಿಗಳಾಗತ್ತೆ, ಈ ತರದ ಪ್ರಶ್ನೆಗಳನ್ನು ಕೂಡ ನಾವಿಲ್ಲಿ ಕಾಣಬೇಕಾಗುತ್ತೆ. ಅಂದ್ರೆ ಇಲ್ಲಿ ಕಂಪ್ಯೂಟರ್ಸ್ನ ಬೇಸಿಕ್ಸ್, ಕಂಪ್ಯೂಟರ್, ಇಂಟರ್ನೆಟ್ ಮತ್ತು ಇ ಗವರ್ನೆನ್ಸ್ ಇವುಗಳ ಬೇಸಿಕ್ಸ್ ಅನ್ನು ಅರ್ಥ ಮಾಡ್ಕೋಬೇಕು. ಅದರ ಜೊತೆಗೆ ಒಂದಷ್ಟು ಅಬ್ರಿವೇಷನ್ಗಳು ಮತ್ತೆ ಅದರ ಕಾನ್ಸೆಪ್ಟ್ಗಳನ್ನ ಇಲ್ಲಿ ನೋಡ್ಕೋಬೇಕಾಗುತ್ತೆ.
ಇನ್ನು ಘಟಕ ಒಂಬತ್ತರಲ್ಲಿ ನಾವು ಕಾಣೋದು ಪೀಪಲ್ ಡೆವಲಪ್ಮೆಂಟ್ ಅಂಡ್ ಎನ್ವಿರಾನ್ಮೆಂಟ್. ಇದು ಒಂದು ರೀತಿ ನಮ್ಮ ಬೇರೆ ಪತ್ರಿಕೆಗಳಲ್ಲಿರ್ತಕ್ಕಂತಹ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳಿಗೆ ಅಥವಾ ಕರೆಂಟ್ ಇವೆಂಟ್ಸ್ ಪ್ರಶ್ನೆಗಳಿಗೆ ಇದು ಹೆಚ್ಚಿನ ಹೋಲಿಕೆ ಆಗುತ್ತೆ. ಆದರೆ ಇದರಲ್ಲಿ ಸ್ವಲ್ಪ ಎನ್ವಿರಾನ್ಮೆಂಟ್, ಪರಿಸರ ಮತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿರುತ್ತೆ. ಅದರಲ್ಲಿ specifically sustainable development, S D Gs ಅಂತ ಏನು ಕರಿತೀವಲ್ಲ, ಸಸ್ಟೈನಬಲ್ ಮತ್ತು ಮಿಲೇನಿಯಂ ಸಹಸ್ರಮಾನ ಗುರಿಗಳು ಮತ್ತು ಶತಮಾನದ ಗುರಿಗಳು, ಇವುಗಳಿಗೆ ಸಂಬಂಧಪಟ್ಟಂತಹ ಅಂಶ ಪ್ರಶ್ನೆಗಳು ಕಂಡುಬರುತ್ತೆ. ಅದ್ರ ಜೊತೆಗೆ ಪರಿಸರದ ಕೆಲವು ಅಂಶಗಳು, ಅಂದರೆ ಮಾಲಿನ್ಯಕ್ಕೆ ಸಂಬಂಧಪಟ್ಟಂತೆ, ನಿರ್ವಹಣೆಗೆ ಸಂಬಂಧಪಟ್ಟಂತೆ, ಹವಾಮಾನಕ್ಕೆ ಸಂಬಂಧಪಟ್ಟಂತೆ ಮತ್ತು ಇತ್ತೀಚಿನ ಕೆಲವು ಕಾಯ್ದೆಗಳು, ಅದು ಪರಿಸರ ಸಂರಕ್ಷಣಾ ಕಾಯ್ದೆ ಆಗಿರಬಹುದು ಅಥವಾ ಫಾರೆಸ್ಟ್ ಯಾವುದು ಫಾರೆಸ್ಟ್ ರಿಸರ್ವೇಷನ್ ಆಗಿರ್ಬೋದು, ಫಾರೆಸ್ಟ್ ರಿಸರ್ವ್ ಆ್ಯಕ್ಟ್ಗಳಾಗಿರ್ಬೋದು, ಈ ರೀತಿ ಮತ್ತು ಬೇರೆ ಬೇರೆ ರೀತಿಯ ಪರಿಸರ ಪ್ರೋಟೋಕಾಲ್ಗಳು ಅಂತ ಕರಿತೀವಿ, ಅವುಗಳನ್ನು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ಇನ್ನು ಕೊನೆಯ ಮತ್ತು ಹತ್ತನೇ ಘಟಕ ಹೈಯರ್ ಎಜುಕೇಷನ್ ಸಿಸ್ಟಮ್. ಇದು ಹೇಳೋ ಹಾಗೆ ಭಾರತದಲ್ಲಿ ಇರ್ತಕ್ಕಂತಹ ಉನ್ನತ ಶಿಕ್ಷಣ ವ್ಯವಸ್ಥೆಯ ಕುರಿತಾದಂಥ ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗುತ್ತೆ. ಅಂದರೆ ಪ್ರಸ್ತುತ ಇರೋದಷ್ಟೇ ಅಲ್ಲ, ಇದರಲ್ಲಿ ಪ್ರಾಚೀನ ಭಾರತದಲ್ಲಿದ್ದಂತಹ ಉನ್ನತ ಶಿಕ್ಷಣ ವ್ಯವಸ್ಥೆಯಿಂದ ಹಿಡಿದು ಇಂದಿನವರೆಗೆ ಇರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ ಮತ್ತು ಸಂಸ್ಥೆಗಳ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ಪ್ರಾಚೀನ ಮತ್ತು ಎಕ್ಸಾಂಪಲ್ ಭಾರತದ ಅತ್ಯಂತ ಪ್ರಾಚೀನ ವಿಶ್ವವಿದ್ಯಾಲಯ ಯಾವುದು ಅನ್ನೋ ಪ್ರಶ್ನೆಯಿಂದ ಹಿಡಿದು ಬ್ರಿಟಿಷರ ಕಾಲದಲ್ಲಿ ಇದ್ದಂತಹ ಶೈಕ್ಷಣಿಕ ವ್ಯವಸ್ಥೆ, ಶೈಕ್ಷಣಿಕ ಕಾಯ್ದೆಗಳು, ವ್ಯವಸ್ಥೆಗಳು, ಸ್ವಾತಂತ್ರ್ಯ ನಂತರದ ಶೈಕ್ಷಣಿಕ ವ್ಯವಸ್ಥೆ ಮತ್ತು ಕಾಯ್ದೆಗಳು, ಆಯೋಗಗಳು, ಅದರ ಜೊತೆಗೆ ವೃತ್ತಿಪರ ಮತ್ತು ಬೇರೆ ಬೇರೆ ಆಯೋಗಗಳು, ಯಶ್ಪಾಲ್ ಆಯೋಗ, ಯು ಜಿ ಸಿ ಆಯೋಗ, ಈ ಥರ ಬೇರೆ ಬೇರೆ ಆಯೋಗಗಳು, N E P national education policy ಅಥವಾ ನ್ಯೂ ಎಜುಕೇಷನ್ ಪಾಲಿಸಿ, ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಉಪಕ್ರಮಗಳು ಮತ್ತು ಯು ಜಿ ಸಿ, ನ್ಯಾಕ್, ದೂರ ಶಿಕ್ಷಣ, ಈ ರೀತಿ ಬೇರೆ ಬೇರೆ ರೀತಿಯ ಉನ್ನತ ಶಿಕ್ಷಣದ ಉಪಕ್ರಮಗಳನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಹೀಗೆ ಒಟ್ಟು ಹತ್ತು ಘಟಕಗಳಿರುತ್ತೆ. ಪ್ರತಿ ಘಟಕದಿಂದ ಐದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಪ್ರತಿ ಘಟಕದಿಂದ ಐದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಒಟ್ಟು ಐವತ್ತು ಪ್ರಶ್ನೆಗಳು ಮತ್ತು ನೂರು ಅಂಕಗಳು, ಯಾವುದೇ ರೀತಿಯ ಋಣಾತ್ಮಕ ಅಂಕಗಳು ಇರಲ್ಲ. ಹೀಗಾಗಿ ಇವುಗಳನ್ನು ಸಿದ್ಧತೆ ಮಾಡ್ಕೊಳ್ಬೇಕಾದ್ರೆ ನೀವು ಇದನ್ನ ಗಮನದಲ್ಲಿಟ್ಟುಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿ ಮತ್ತು ಮಾರ್ಗದರ್ಶನಕ್ಕೆ ಮುಂದಿನ ದಿನಗಳಲ್ಲಿ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಅನ್ನೋ ಒಂದು ವಿಶ್ವಾಸ ಮತ್ತು ಭರವಸೆ ನನಗಿದೆ. ಇದು ಒಂದು ಅವಕಾಶ ಕಲ್ಪಿಸಿಕೊಟ್ಟಂತಹ ಜನಧ್ವನಿ ಬಾನುಲಿ ಕೇಂದ್ರಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.